Nations will come to your light, and kings to the brightness of your dawn. This is God's promise for you and for me from Isaiah 60 and verse 3. Idu Today Hindu. is our wedding anniversary. Nam ವಿವಾಹ ವಾರ್ಷಿಕೋತ್ಸವ ಇದೆ ತರ್ಟಿ ಸಿಕ್ಸ್ ಇಯರ್ಸ್ ದ ಲಾರ್ಡ್ ಬೀನ್ ಆ್ಯಂಡ್ ಮೈ ವೈಫ್ ಮೂವತ್ತಾರು ವರ್ಷಗಳ ಕಾಲ ನನ್ನೊಂದಿಗೆ ನನ್ನ ಪ್ರಿಯ ಪತ್ನಿ ವ್ಯಾಂಜಲಿನೊಂದಿಗೆ ದೇವರು ದೇವರು ಇದ್ದಾರೆ ಗಾಡ್ ಹಸ್ ದಯಾಪರನಾಗಿದ್ದಾನೆ ಎಸ್ ಕೆಪ್ಟ್ ಎಸ್ ಯುನೈಟೆಡ್ ಅಟ್ ನಮ್ಮ ಹೃದಯಗಳನ್ನು ಆತನು ಒಂದು ಮಾಡಿದಾನೆ ಯುನೈಟೆಡ್ ಇನ್ ದ ಮಿನಿಸ್ಟ್ರಿ ಸೇವೆಯಲ್ಲಿ ಒಂದು ಮಾಡಿದಾನೆ ವಿಲ್ ಆತನ ಚಿತ್ತ ಮಾಡುವುದಕ್ಕಾಗಿ ಕುಟುಂಬವಾಗಿ ನಮ್ಮನ್ನು ಒಂದು ಮಾಡಿದ್ದಾನೆ ಥ್ಯಾಂಕ್ ಯು ಫಾರ್ ಯೋರ್ ಪ್ರೇಯರ್ಸ್ ಅಂಡ್ ಯೋರ್ ಲವ್ ಫಾರ್ ಅಸ್ ನಮಗೋಸ್ಕರ ನೀವು ಮಾಡುವ ಪ್ರಾರ್ಥನೆ ಮತ್ತು ಪ್ರೀತಿಗಾಗಿ ನಿಮಗೆ ವಂದನೆಗಳು ವಿ ಆನರ್ ಆರ್ ಪೇರೆಂಟ್ಸ್ Who received this guidance from the Lord to bring us together? It's their righteousness which has built our family life. Today, thank God, we have two generations which have followed us, including my grandfather.

ಉಯಿಸುವುದು ಗಾಡ್ ಇನ್ ನಮ್ಮ ಕುಟುಂಬ ಜೀವಿತದಲ್ಲಿ ದೇವರೇ ನಮ್ಮ ಮಹಿಮೆಯಾಗಿದ್ದಾನೆ ದ್ಲೋರಿ ಆಫ್ ಗಾಡ್ ದೇವರ ಮಹಿಮೆ ವಾಟ್ಸ್ ಬಿಹೈಂಡ್ ಇಸ್ರೋ ಲೈಟ್ಸ್

ನೀರನ್ನು ಮಧುರ ಮಾಡಿದಂತಹ ಆ ಅದ್ಭುತ ವೈನ್ ದನ್ ಬಿಫೋರ್ ಹಿಂದಿಗಿಂತಲೂ ಮಧುರವಾದ ಎಸ್ ದ ಸೇಮ್ ಸರೌಂಡೆಡ್ ಅಸ್ ಅಸ್ ಫ್ಯಾಮಿಲಿ ಅದೇ ಮಹಿಮೆ ನಮ್ಮ ಕುಟುಂಬವಾಗಿ ಸುತ್ತುವರಿದಿದೆ ಟ್ರಾನ್ಸ್ಫಾರ್ಮ್ಡ್ ಆಲ್ ವಾಟರ್ ಇನ್ ಲೈಫ್ಸ್ ವೈನ್ ಎಲ್ಲ ನಮ್ಮ ಜೀವಿತದಲ್ಲಿರುವ ನೀರನ್ನು ಮಧುರ ದ್ರಾಕ್ಷರವಾಗಿ ಮಾರ್ಪಡಿಸಿದೆ ದ ಬೆಸ್ಟ್ ದಟ್ ರುಚಿಯಾದಂತಹ ಆದ್ರಾಕ್ಷರಸೋಲಿ ಪವಿತ್ರ ಆತ್ಮನ ಮೂಲಕ ಆ ದೇವರ ಮಹಿಮೆಗಾಗಿ ದೇವರಿಗೆ ನಾನು ವಂದಿಸುತ್ತೇನೆ ದಾರ್ಡ್ ಹಿಮ್ ಸೆಲ್ಫ್ ಕರ್ತನೋ ತಾನೇ ನಿಮ್ಮ ಹಿಂಬಲ ಮಹಿಮೆಯಾಗಿರುವನು presence of God, ಇನ್ ಯೋರ್ ಲೈಫ್ ನಿಮ್ಮ ಹೆಸರನ್ನು ನಿಮ್ಮ ಅಭಿಷೇಕವನ್ನು ನಿಮ್ಮ ಜೀವಿತದಲ್ಲಿ ದೇವರ ಪ್ರಸನ್ನತೆಯನ್ನು ಕಾಪಾಡುತ್ತಾನೆ ಪ್ರೊಟೆಕ್ಟಿಂಗ್ ನೇಮ್ ನಮ್ಮ ಹೆಸರನ್ನು ಕಾಪಾಡುತ್ತಾನೆ ದ ದ ಡೆವಲ್ ವಿಕೆಡ್ ಪೀಪಲ್ ಟ್ರೈ ಟು ಡೆಸ್ಟ್ರಾಯ್ ನೇಮ್ ಮತ್ತು ದುಷ್ಟ ಜನರು ನಮ್ಮ ಹೆಸರನ್ನು ಕೆಡಿಸಬೇಕೆಂದು ಪ್ರಯತ್ನ ಮಾಡುತ್ತಾರೆ ಲಾರ್ಡ್ ಬೀನ್ ಆದರೆ ದೇವರೇ ನಮ್ಮ ಹಿಂಬಲವಾಗಿದ್ದಾನೆ ಎಂಡ್ ಸಿಂಗ್ Our name as His children. Making us do His will and enjoy the fulfillment of the blessings of our Lord Jesus. When one's family life is blessed. The nation is blessed. The family blessing, the family life, the name of the family is what opens the nation to the light of Jesus. And kings come to the brightness of the dawn that rises up through the family. ಕುಟುಂಬದ ಮೂಲಕ ಉದಯಿಸುವಂತಹ ಆ ಬೆಳಕಿನಲ್ಲಿ ಅರಸರುಗಳು ಬರುವರು ಮೆಗಾ ಯು ವಿತ್ ನಿಮ್ಮ ಕುಟುಂಬ ಜೀವಿತ ದೇವರು ಈ ಆಶೀರ್ವಾದ ಆನರ್ ಆಶೀರ್ವಾದ ಮಾಡಲಿ ಮತ್ತು ನಿಮ್ಮನ್ನು ಸನ್ಮಾನಿಸಲಿ ಪ್ರಾರ್ಥಿಸುತ್ತೇನೆ ಫಾದರ್ ತಂದೆಯೇ ಗ್ರೇಟ್ಫುಲ್ ಟು ಯು ಫಾರ್ the family life that you have given me and my beloved wife 36 years you have guarded the name of our family connecting it with jesus and you have enabled your glory to remain with us you have enabled your glory to ನಿನ್ನ ಮಗಿಮೆ ನಮ್ಮೊಂದಿಗೆ ಇರುವಂತೆ ನಮಗೆ ಮಾಡಿದ್ದೆ ನಮ್ಮ ಮೂಲಕ ಮತ್ತು ನಮ್ಮ ಕುಟುಂಬದಲ್ಲಿ ನೀನು ಅದ್ಭುತಗಳು ಮಾಡುವುದರ ಮೂಲಕ ನಿನ್ನ ಮಗಿಮೆ ಜನರಿಗೆ ಲಕ್ಷಾಂತರ ಜನರಿಗೆ ತೋರಿಸುವುದಕ್ಕಾಗಿ ವಂದನೆ ಯು ಹ್ ಪ್ರೊವೈಡೆ ನಿಜವಾಗಿ ನೀನು ಮಧುರ ದ್ರಾಕ್ಷಾರಸವನ್ನು ಅನುಗ್ರಹ ಮಾಡಿಕೊಟ್ಟಿದ್ದೆ ಥ್ಯಾಂಕ್ ಯು ಲಾರ್ಡ್ ಥ್ರೂ ಯೋರ್ ಗ್ಲೋರಿ ಯು ಹ್ಯಾವ್ ಪ್ರೊಡ್ಯೂಸ್ ದ ಸ್ವೀಟ್ ಅ ವೈನ್ ಕರ್ತನೆ ನಿನ್ನ ಮಗೆಯ ಮೂಲಕ ನೀನು ಮಧುರ ದ್ರಾಕ್ಷಾರಸವನ್ನು ಉತ್ಪಾದಿಸಿದಕ್ಕಾಗಿ ಬಂದನೆ ಥ್ಯಾಂಕ್ ಯು ಫಾರ್ ಬ್ಲೆಸ್ಸಿಂಗ್ ಆ ಫ್ಯಾಮಿಲಿ ನಮ್ಮ ಕುಟುಂಬ ಜೀವಿತ ಆಶೀರ್ವಾದ ಮಾಡಿದಕ್ಕಾಗಿ ವಂದನೆ ಹ್ಯಾವ್ ಬ್ಲೆಸ್ ದ ಫ್ಯಾಮಿಲೀಸ್ ಆಫ್ ಯುವರ್ ಚಿಲ್ಡ್ರನ್ ನಿನ್ನ ಮಕ್ಕಳ ಕುಟುಂಬ ಜೀವಿತವನ್ನು ಆಶೀರ್ವದಿಸು ವಿತ್ ದ ಸೇಮ್ ಗ್ರೇಸ್ ಅದೇ ಕೃಪೆಯ ಮೂಲಕ ಬ್ಲೆಸ್ ದಿಯರ್ ಹೋಮ್ ಟುಡೇ Let there be your glory ruling over their family life. Let them have miracles in their family life. And let your glory guard them, protect them, Lord. ಅವರನ್ನು ಸುರಕ್ಷತೆಯಲ್ಲಿಡಲಿ ಥ್ರೂ ಥ್ರೂ ದೆಮ್ ಟು ಟು ಬ್ರಿಂಗ್ ಅದರ್ಸ್ ಈವನ್ ಜೀಸಸ್ ಯೇಸು ಕರೆಯುತ್ತಾನೆ ನಿನ್ನ ನಿನ್ನ ಮಕ್ಕಳ ಮಗಿಮೆ ಬೇರೆಯವರಿಗೆ ಆಶೀರ್ವಾದವಾಗಿ ಹೋಗಲಿ ಥ್ಯಾಂಕ್ ಯು ಫಾರ್ ದಿಸ್ಲಸ್ ಈ ಆಶೀರ್ವಾದಕ್ಕಾಗಿ ವಂದನೆ ಜೀಸಸ್ ನಾಮದಲ್ಲಿ ಮೈ ಫ್ರೆಂಡ್ ನನ್ನ ಸ್ನೇಹಿತರೆ

Share this video with as many people as possible. This video, this channel, this channel, this channel. And subscribe to this channel.

father bless brother benjamin and sister margaret with blessings in the job and let them have tenants in their flats in jesus name excellent people

ದ ಆಫ್ ಅಬಿಗೇಲ್ ಕಾರುಣ್ಯದಲ್ಲಿ ವ್ಯಾಸಂಗ ಮಾಡುತ್ತಿರುವಾಗ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೈವಿಕವಾಗಿ ಆಕೆ ಇಡಲ್ಪಡಲಿ ಮತ್ತು ಉತ್ತಮವಾಗಿ ಸಾಧನೆ ಮಾಡಲಿ ಯುವಿನ ನಾಮದಲ್ಲಿ ಯು